ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶನಾದರೂ ಇಷ್ಟೇ. ಮೊನ್ನೆ ಮೊಬೈಲ್ನಲ್ಲಿ ಮತ್ತು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಮಾಜಿ ಶಾಸಕನಾಗಿದ್ದಂಥ ಎ ಮಂಜು ಆತ ಈ ಹೇಮಾವತಿ ನೀರು ಮಾಗಡಿ ತಾಲೂಕಿಗೆ ಬರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳ ಶ್ರಮ ಮತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ವಿಚಾರದಲ್ಲಿ ಅಥವಾ ಅಲ್ಲಿಗೆ ವೃಷಭಾವತಿ ನದಿ ಸಂಬಂಧಪಟ್ಟಂಥ ಬೈರಮಂಗಲದ ಕೆರೆಗೆ ಆಗಿರ್ತಕ್ಕಂಥ ಅಣೆಕಟ್ಟು, ಈ ಅನೇಕ ವಿಚಾರಗಳ ಬಗ್ಗೆ ಭಾಳ ಉತ್ತರ ಕುಮಾರನ್ ಥರ ಕೂತ್ಕೊಂಡು ನಾಲ್ಕೈದು ಜನನ ಕೂರಿಸ್ಕೊಂಡು ಬಾಯಿಗೆ ಬಂದಂಗೆ ಬೊಗಳಿರ್ತಕ್ಕಂಥ ವಿಚಾರ ಏನಿದೆ ಆತನಿಗೆ ನಮಗೂ ಕೂಡ ಕೆಲವು ಸರ್ತಿ ಮುಜುಗರ ಆಗ್ತದೆ. ಯಾಕೆಂದರೆ ನಾಲ್ಕಾರು ಜನ ನಿಮ್ಮೆಲ್ಲರ ಮಾಧ್ಯಮದ ಮೂಲಕ ಚಿಕ್ಕವರಿಂದ ಹಿಡಿದು ವಯೋವೃದ್ಧರ ತನಕನೂ ಇವೆಲ್ಲವನ್ನೂ ನೋಡ್ತಾ ಇರ್ತಾರೆ. ಈ ಒಂದು ವೇದಿಕೆ ಭಾಳ ಶಕ್ತಿಯುತವಾದಂಥ ವೇದಿಕೆ. ಒಬ್ಬ ಸಮಾಜದ ಮುಖ್ಯವಾಹಿನಿಯಲ್ಲಿರ್ತಕ್ಕಂಥ ಒಬ್ಬ ನಾಯಕನ ಮಾತುಗಳು ಅನೇಕ ಜನಗಳ ಮುಗ್ಧ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ತದೆ. ನಾವು ಅದನ್ನ ಮಾತಾಡಬಾರ್ದು ಅಂತ ಇದ್ದರೂ ಕೂಡ ಈತನ ಎ ಮಂಜು ಅಂತ ಮಾಜಿ ಶಾಸಕನ ಹೊಲಸು ಬಾಯಿ ಅಥವಾ ತಿಕ್ಕಲು ಮಾತುಗಳಿಗೆ ಸರಿಯಾದ ಪ್ರತಿಕ್ರಿಯೆಯನ್ನು ಕೊಡಬೇಕು, ಇಲ್ದಿದ್ರೆ ಇವನು ತಿಕ್ಲಾಟಕ್ಕೆ ಕೊನೆ ಇರೋದಿಲ್ಲ, ಇವನಿಗೆ ಚೀಮಾರಿ ಹಾಕಬೇಕು ಅನ್ನೋಂಥ ದೃಷ್ಟಿಯಿಂದ ಕರಿತಾ ಇದ್ದೀವಿ. ಇದಾದ್ಮೇಲೆ ಬಹುಶಃ ನಾನು ಆತನ ತಿಕ್ಕಲ್ ಮಾತುಗಳಿಗೆ, ಆತನ ಲಫಡ ಮಾತುಗಳಿಗೆ ಉತ್ತರ ಕೊಡಬೇಕಾದಂಥ ಪ್ರಮೇಯ ಇರೋದಿಲ್ಲ ಅಂತ ನಾನಾದರೂ ತಿಳಿತಾ, ಈ ನೀರು ಹೇಮಾವತಿ ನೀರನ್ನು ತರುವಂಥ ವಿಚಾರದಲ್ಲಿ ಯಾವ್ಯಾವ ಸರ್ಕಾರಗಳು ಏನೇನು ಮಾಡಿವೆ ಅನ್ನೋಂಥ ವಿಚಾರನ ಸನ್ಮಾನ್ಯ ಶಾಸಕರಾದಂಥ ಬಾಲಕೃಷ್ಣರವರು ಅವ್ರಿಗಿರ್ತಕ್ಕಂಥ ಮಾಹಿತಿ, ಅವ್ರಿಗಿರ್ತಕ್ಕಂಥ ದಾಖಲಾತಿಗಳ ಪ್ರಕಾರ ಮಾತಾಡಿರೋಂಥದ್ದನ್ನ, ಏ ಬಾಲಕೃಷ್ಣ, ಮಿಸ್ಟರ್ ಬಾಲಕೃಷ್ಣ, ನೀನು ಕೈ ಕುಣಿಸ್ಕೊಂಡು, ನೀನು ಕುಂಡಿ ಕುಣಿಸ್ಕೊಂಡು ಮಾತಾಡಿದ್ರೆ ನೀನು ಲೀಡರ್ ಆಗ್ಬಿಡಲ್ಲ, ಮೀಟ್ರ್ ಇರಲ್ಲ ಅಂತ ನಿನ್ನ ಸಂಸ್ಕೃತಿ, ನೀನು ಕೊಳಚೆ ಸಂಸ್ಕೃತಿ, ನಿನ್ನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತಕ್ಕಂಥ ಮಾತುಗಳೇನಿವೆ, ನಿನ್ನ ವ್ಯಕ್ತಿತ್ವ ಏನಿದೆ, ವೇದಿಕೆ ಮೇಲೆ ನಿಂತಾಗ ಮಾತಾಡೋದೊಂದು ಅಥವಾ ನಿನ್ನ ಖುದ್ದು ಮನಸ್ಥಿತಿ ಏನಿದೆ ಅನ್ನೋಂಥದ್ದನ್ನ ನಿನ್ನ ಹೊಲಸು ಬಾಯಿಯಿಂದ, ನಿನ್ನ ಕೊಚ್ಚೆ ಬಾಯಿಯಿಂದ ಹೇಳಿದ್ಯಾ ಅನ್ನೋಂಥದ್ದನ್ನ ಮತ್ತೊಮ್ಮೆ ನಿನಗೆ ಜ್ಞಾಪಕ ಮಾಡಿಕೊಡ್ತಾ, ಬಾಲಕೃಷ್ಣರವರು ರಾಜಕೀಯಕ್ಕೆ ಬಂದ ನಂತರ ಬಂಕ್ ಮಾಡ್ಕೊಂಡ್ರು, ಗ್ಯಾಸ್ ಏಜೆನ್ಸಿ ಮಾಡ್ಕೊಂಡ್ರು, ಜಮೀನು ಮಾಡ್ಕೊಂಡ ಬೆಂಗಳೂರು ಅಕ್ಕಪಕ್ಕ, ಬೆಂಗಳೂರಲ್ಲಿ ಮನೆ ಕಟ್ಟ ಅಂತಕ್ಕಂಥ ತಿಕ್ಲತನದ ಮಾತುಗಳನ್ನು ಆಡ್ತಿರ್ತಕ್ಕಂಥ ಮಂಜ, ಲೇ ಮಂಜ, ಬಾಲಕೃಷ್ಣ ಅವರ ಪೂರ್ವಿಕರು, ಬಾಲಕೃಷ್ಣ ಅವ್ರ ತಂದೆ ಅಲ್ಲ, ಬಾಲಕೃಷ್ಣ ಅವ್ರ ತಾತ ಅಲ್ಲ, ಅವ್ರ ಮುತ್ತಾತ ಅಲ್ಲ, ಅವ್ರಿಗಿಂತಲೂ ಹಿಂದೂ ತಲೆಮಾಲು ಇರ್ಬೇಕು ಬಹುಶಃ. ಅವತ್ತೇ ಆತನ ಕುಟುಂಬಕ್ಕೆ, ಬಾಲಕೃಷ್ಣರಿಗೆ ಮತ್ತು ಆತನ ಸಹೋದರರಿಗೆ ಕನಿಷ್ಠ ಒಂದು 300 ಎಕರೆ ಜಮೀನನ್ನು ಬಿಟ್ಟೋಗಿರ್ತಕ್ಕಂಥದ್ದು ನನ್ನ ಬಾಲಕೃಷ್ಣ ಅವರ ಅಫಿಡವಿಟ್ಟಿಂದ ಪ್ರತಿ ಚುನಾವಣೆಯಲ್ಲೂ ನೀನು ನೋಡ್ತಾ ಇದೆಯಾ ಮುಟ್ಟಾಳ, ಅದಿದ್ದೂ ಕೂಡ ಸುಮ್ಮನೆ ಬಾಯಿಗೆ ಬಂದಂಗೆ ಬೊಗಳುತ್ತೀಯಲ್ಲಪ್ಪ ಅಂತಕ್ಕಂಥ ವಿಚಾರವನ್ನು ಪುನಃ ಮನನ ಮಾಡಿಕೊಟ್ಟಕ್ಕೆ ಬಯಸ್ತೇನೆ. ಬಾಲಕೃಷ್ಣ ಅವರು ನಿನ್ನೆ ಮೊನ್ನೆ ಜಮೀನನ್ನು ನೋಡಿದವರಲ್ಲ, ನೀನಂತೂ. ಆಮೇಲೆ ಬಡತನನ ನಾನೇನು ಅದನ್ನ ತಪ್ಪು ಅಂತ ಹೇಳೋದಿಲ್ಲ, ಬಡತನ ಒಳ್ಳೆ ಬಡತನ ಆಗಿರಬೇಕು, ಅದಕ್ಕೆ ಬೇಕಾದಂಥ ಅದಕ್ಕಿರಬೇಕಾದಂಥ ಸೌಜನ್ಯ, ನೈತಿಕತೆ ಇದ್ದರೆ ಬಡತನ ಸಿರಿತನ ಎಲ್ಲ ಒಂದೇ ಅಂತಕ್ಕಂಥ ವಿಚಾರ ನಂದು. ನಿನ್ನ ಸ್ಥಿತಿಗತಿ, ನಿನ್ನ ವೇಗದ ಬೆಳವಣಿಗೆಗಳಿಗೆ ಎಲ್ಲಿಂದ ಬಂತು ಅಂತಕ್ಕಂಥದ್ದನ್ನ ನೀನು ಒಂದ್ಸರ್ತಿ ನಿನ್ನ ಆತ್ಮಾವಲೋಕನ ಮಾಡಿಕೋ. 5 ವರ್ಷ ಶಾಸಕನಾಗಿದ್ದ ಅವಧಿ ಒಳಗೆ ಮಧ್ಯೆ ಏನಾದರೂ 2.5 ವರ್ಷ ಅಥವಾ 3 ವರ್ಷ ಕರೋನಾ ಏನಾದರೂ ಬರದೇ ಇದ್ದಿದ್ರೆ ನಿನ್ನನ್ನು ಈ ತಾಲೂಕಿನ ಜನ ಅರ್ದು ಹಂಚ್ಬಿಟ್ಟಿರೋರು. ಆ 2-3 ವರ್ಷ ಯಾರು ಒಬ್ಬರನ್ನ ಒಬ್ಬರು ನೋಡೋಕ್ಕಾಗದೇ ಇರತಕ್ಕಂಥ ಈ ವಿಶ್ವವೇ ಒಂಥರ ಮುಖ ಮುಚ್ಕೊಂಡು ಕುಳ್ಕೋಬೇಕಾದಂಥ ದೊಡ್ಡ ಮಾರಣಾಂತಿಕ ಅದೊಂದು ಆ ರೋಗ ಏನು ಬಂದಿತ್ತು. ಹಾಗಾಗಿ ನೀನು ಎಲ್ಲಿದ್ಯಾ, ಏನು ಮಾಡ್ತಾ ಇದೆಯಾ ಅಂತ ಕೇಳೋರ ಸಂಖ್ಯೆ ಕಮ್ಮಿಯಾಗಿ ಇಂಥ ಬಾಯಿಗೆ ಬಂದಂಥ ತಿಕ್ಲು ಮಾತುಗಳನ್ನ ನೀನು ಮಾತಾಡ್ತಾ ಇದೀಯಾ. ಆ ಸಂದರ್ಭದಲ್ಲಿ ನಿನ್ನ ಅಮೋದ ಪ್ರಮೋದ್, ನಿನ್ನ ಅವಾಗಿದ್ದಂಥ ಸ್ವಲ್ಪ ಅವಧಿ ಒಳಗೆ ನೀನು ಮಾಗಡಿ ಒಳಗಿದ್ದಂಥ ತಹಶೀಲ್ದಾರ್ ಶ್ರೀನಿವಾಸ ಮೂರ್ತಿ ಅನ್ನೋಂಥ ತಹಶೀಲ್ದಾರರು ನಮ್ಮ ಕಣ್ಣೆದುರಿಗೇನೆ ಒಂದು ದಿನ ನಾನು ಇಷ್ಟೊತ್ತಿಗೆ ಬರ್ತೀನಿ, ನೀವು ಇರಬೇಕ್ರಿ ಅಂತ ನೀನು ಹೇಳ್ತಾ ಇದೀಯ, ನಾನು ಅವಾಗ ಇರೋಕ್ಕಾಗಲ್ಲ, ಹೊರಗಡೆ ಜಮೀನಿನ ಮಹಜರ್ಗೆ ಹೋಗ್ಬೇಕಾಗದೆ ಅಂತ ಹೇಳ್ತಾನೆ. ಒಬ್ಬ ತಹಶೀಲ್ದಾರನ್ನ ಕಂಟ್ರೋಲ್ ಮಾಡೋಕ್ಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ, ಬಹುಶಃ ಇದನ್ನ ಈ ಪದನ ನಪುಂಸಕ ಅಂತಲೇ ಬಳಸ್ಬೋದೇನೋ ಅಂತ ಇದಕ್ಕೆ ಸೇರಿದಂಥವ್ನು ನೀನು. ನೀನು ಬೇರೆಯವರ ಸಾಮರ್ಥ್ಯದ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ, ನೈತಿಕತೆ ನಿನಗೆ ಇಲ್ಲ ಅಂತಕ್ಕಂಥದ್ದು. ಜೊತೆಗೆ ನೀನು 2014-16ರೊಳಗೂ ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ಅಥವಾ ವಿಡಿಯೋ ಅಲ್ಲ, ಪೇಪರ್ ಕಟಿಂಗ್ ಐತೆ, ನಾನು ತಮ್ಮಲ್ಲಿ ಹಂಚ್ತೀನಿ ಅಂತ ತಮ್ಮಲ್ಲಿ ನಾನು ಅದನ್ನ ಹಂಚ್ಕೊಳ್ತೀನಿ ವಿಡಿಯೋ ಅಥವಾ ವಾಟ್ಸಪ್ ಮುಖಾಂತರ. ದೇವೇಗೌಡ ಮತ್ತು ಕುಮಾರಸ್ವಾಮಿ, ಯಾವತ್ತೂ ನೀನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ವೀರಾವೇಶದಿಂದ ಮಾತಾಡಿದ್ದೆ, ದೇವೇಗೌಡ ಮತ್ತು ಕುಮಾರಸ್ವಾಮಿ ಹೇಮಾವತಿಗೆ ಅಡ್ಗಾಲ ಹಾಕದೇ ಇರಲಿ ಅಂತಕ್ಕಂಥದ್ದು, ಅದನ್ನು ಕೂಡ ನಿನಗೆ ತಂದುಕೊಡ್ತೀನಿ. ನಿಂದು ಬಾಯ ಅಥವಾ ಹಳ್ಳಿ ಕಡೆ ಜನ ಮಾತಾಡ್ತಕ್ಕಂಥ ಇನ್ನೊಂದು ಚಪ್ಲಿನ ಅಂತ ಅಂತಾರಲ್ಲ, ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವ್ಯಾವ ವೇಷವನ್ನು ಬಣ್ಣವನ್ನು ಹಾಕ್ತೀಯ, ಯಾವ ಪಾತ್ರಕ್ಕೆ ಸಂಬಂಧಪಟ್ಟಂಥ ಬಣ್ಣ ಹಾಕ್ತೀಯ ಅಂತ ನಾಟಕವನ್ನು ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತೀಯ. ಆ ವಿಚಾರದಲ್ಲಿ ನೀನು ಬೇರೆ ಎಲ್ಲರಿಗಿಂತನೂ ಒಂದು ಕೈ ಮೇಲಿದ್ಯಾ ನೀನು ಆ ನಾಟಕ ಪ್ರವೃತ್ತಿ ಒಳಗೆ. ಹೀಗೆ ಅದ ನಂತರ ಅಲ್ಲಿಂದ ಪುನಃ ಇನ್ನೂ ಬಾಲಕೃಷ್ಣ ಅವ್ರ ಮೇಲಿನ ಆರೋಪ ಪಟ್ಟಿನ ಪುನಃ ಮುಂದುವರಿಸ್ತಾ ಹೋಗ್ತೀಯ, ಹೇಳ್ತೀಯ 600 ಕೋಟಿ ಹಗರಣ, ರಸ್ತೆ ಕಾಮಗಾರಿಗಳಲ್ಲಿ 600 ಕೋಟಿ ಹಗರಣ ಮಾಡಿದಂಥವ್ರು ಹಾಗೆ ಹೀಗೆ ಅಂತ. 5 ವರ್ಷಗಳ ಕಾಲ, ಅದರೊಳಗೆ 2 ವರ್ಷಗಳ ಕಾಲ ಕುಮಾರಸ್ವಾಮಿ ಅವರು CM ಕೂಡ ಆಗಿದ್ರು, ನೀನು ಶಾಸಕನಾಗೂ ಕೂಡ ಇದ್ದೆ. ಅಂದರೆ ನೀನಿವಾಗ ಕೈಲಿ ಆಗದೆ ಇರೋನು ಅಂತಾನ, ಬೆನ್ನಿರ್ದೇವ್ರವನು ಅಂತಾನ, ಏನು ಅನ್ಬೇಕು ನಿನ್ನ ಅಂತ ಅವಧಿಗೆ ಬಾಲಕೃಷ್ಣ ಸೋತು ಮಾಜಿ ಆಗ್ಬಿಡ್ತಿದ್ದಂಥ ಅವಧಿಲಿ ನಿನ್ನ ಕೈಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಥದ್ದನ್ನು ತನಿಖೆ ಮಾಡಿಸಿ 600 ಕೋಟಿ ಒಳಗೆ ಬಾಲಕೃಷ್ಣ ಅವ್ರ ಪಾತ್ರ ಏನಾದರೂ ಇತ್ತು ಅಂತ ಅಂದಿದ್ರೆ ಕಾನೂನು ಪ್ರಕಾರ ಯಾವ ಶಿಕ್ಷೆಯನ್ನು ಕೊಡಿಸ್ಬೋದಾದಂಥ ಶಕ್ತಿ ನಿನಗವತ್ತು ಕೊಟ್ಟಿದ್ದಾಗ, ಅದ್ರ ಜೊತೆಗೆ ನಿನ್ನ ಇದು ನೇರವಾಗಿ ಕುಮಾರಸ್ವಾಮಿ ಅವ್ರ ಜೊತೆ ನಿನ್ನ ಪಕ್ಷದ ಸಂಬಂಧ ಇದ್ರೆ ಈ ಕೂಡಿಕೆ ಸಂಬಂಧದಲ್ಲಿ ಅಶ್ವಥ್ ನಾರಾಯಣ ಅವ್ರ ಜೊತೆನೂ ಚೆನ್ನಾಗಿದ್ದೆ ನೀನು. ಈ ಕೂಡಿಕೆ ಸಂಬಂಧ ಅಂತ ನಮ್ಮ ಹಳ್ಳಿ ಕಡೆ ಹೇಳ್ತಕ್ಕಂಥ ಅದು ಬಿಡು, ನಿನ್ನ ವಿಚಾರದಲ್ಲಿ ನಿನ್ನ ಕುಟುಂಬದ ಆ ಸಂಬಂಧದ ವಿಚಾರ ಜಾಸ್ತಿ ನಾವು ಹೇಳ್ಬೇಕಾಗಿಲ್ಲ, ಕೂಡಿಕೆ ವಿಚಾರ ನಿಮ್ಗೆ ಚೆನ್ನಾಗಿ ಗೊತ್ತು. ಆ ಸಂಬಂಧದ ಅಶ್ವತ್ಥನಾರಾಯಣ ಅವ್ರ ಜೊತೆ ಇದ್ದಂಥ ನಿನ್ನ ಅವತ್ತಿನ ಗೆಳೆತನದಿಂದ ಕುಮಾರಸ್ವಾಮಿ ಅವ್ರನ್ನ ವಾಚಾಮ ಗೋಚರ ಅಶ್ವತ್ಥನಾರಾಯಣ ಬೈದ್ರುವೆ, ಯಾಕಣ್ಣ ಹಿಂಗೆ ಮಾತಾಡ್ತಾ ಇದೆಯಾ ನಮ್ಮ ಕುಮಾರಣ್ಣನ ಅಂತ ಕೇಳಕ್ಕಾಗ್ದಿರ ಹೇಳಿ ನೀನು ಮೀಟ್ರಿದ್ರೆ ನೀನು ನಮ್ಮ DK Shivakumar ಅವ್ರನ್ನ ಮುಖ್ಯಮಂತ್ರಿ ಅಂತ ಪ್ರತಿಪಾದಿಸು, ಮೀಟ್ರ್ ವಿಚಾರಕ್ಕೆ ಬರ್ತೀಯಾ ಮಂಜು? ಅದೇನೋ ಇನ್ನೊಂದು ಹೇಳ್ತಾನೆ, ನನ್ನ ಕೆಣಕ್ತೀಯ ಬಾಲಕೃಷ್ಣ ಅಂತ. ನೀನು ಯಾರಯ್ಯ ನೀನು? ನೀನು ನಿನ್ನನ್ನು ಏನು ಅನ್ಕೊಂಡಿದ್ದೆ ನೀನು? ಒಂದು ಕೊಚ್ಚೆ ಒಳಗಿರ್ತಕ್ಕಂಥ ಹುಳು ಅಂತಕ್ಕಂಥದ್ದು ನನ್ನ ಭಾವನೆ ನಿನ್ನ ಬಗ್ಗೆ. ಗಟಾರೊಳಗಿರ್ತಾವಲ್ಲ ಈ ಥರ ಹುಳುಗಳು, ಜಾಸ್ತಿ ದಿನ ನೀರು ನಿಂತು ನಿಂತು ಒಂದೇ ಜಾಗದಲ್ಲಿ ರಾಡಿ ಆದಂಥ ನೀರಿನಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಕ್ರಿಮಿ ನೀನು. ನನ್ನ ಕೆಣಕ್ತೀಯ ಬಾಲಕೃಷ್ಣ ಅಂದರೆ ನಿನ್ಗೆ ಏನೈತೆ ಅಸ್ತಿತ್ವ ಲೇ ಮಂಜ? ನಿನ್ಗೆ ಅಸ್ತಿತ್ವ ಏನಿದೆಯೋ ನಿನಗೆ? ಮಾತಾಡಬೇಕಾದ್ರೆ ಸ್ವಲ್ಪ ಗೌರವವಾಗಿ ಮಾತಾಡಯ್ಯ. ಈ ವೇದಿಕೆ ಸಾವಿರಾರು ಜನ ನೋಡಿ ಫಾಲೋ ಮಾಡ್ತಿರ್ತದೆ. ನಾನು ಆಗಲೇ ಹೇಳಿದ್ದೀನಿ, ನಿನ್ನ ಬಗ್ಗೆ ಇಷ್ಟೊಂದು ಮಾತಾಡಲಿಕ್ಕೂ ಕೂಡ ಮನನೊಂದು ಮಾತಾಡ್ತಾ ಇರೋದಿದು. ನಿನಗೆ ಯೋಗ್ಯತೆ ಇಲ್ವಲ್ಲ, ಅರಿವಿನ ಯೋಗ್ಯತೆ ಇಲ್ಲಲ್ಲ ಅನ್ನೋಂಥ ಕಾರಣಕ್ಕೆ ಎಚ್ಚೆತ್ಕೊಳ್ಳಿ ಅಂತ. ಇನ್ಮೇಲಾದ್ರೂ ಸರಿಯಾಗಿ ಮಾತಾಡೋದು ಕಲಿ. ಯಾವ ಮೀಟ್ರು ನೀನು ಬಾಲಕೃಷ್ಣ ಅವ್ರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದು? ಯಾವ ಮೀಟ್ರು ಬಾಲಕೃಷ್ಣ ಅವ್ರ ಕಾರ್ಯಕರ್ತನ ವಿಚಾರದಲ್ಲಿ, ಕಾರ್ಯಕರ್ತರಿಗೆ ಅನ್ಯಾಯ ಆಯಿತು ಅನ್ನೋಂಥ ವಿಚಾರದಲ್ಲಿ ಕುದೂರಿನಲ್ಲಿ ಅವ್ರ ಮೇಲೇ ಕೇಸ್ ಆಗ್ತದೆ ಅಂತ ಗೊತ್ತಿದ್ರು ಹೋಗಿ ಸಬ್ ಇನ್ಸ್ಪೆಕ್ಟರ್ಗೆ, ಸರ್ಕಲ್ ಇನ್ಸ್ಪೆಕ್ಟರ್ ನಂದೀಶ್ ಅವರು ಇವತ್ತು ದಿವಂಗತರಾಗಿದ್ದಾರೆ, ಅವ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಮೀಟ್ರ್ ಬಗ್ಗೆನಾ ನೀನು ಹೇಳ್ತಾ ಇರೋದು? ಅಥವಾ ಹಿಂದೆ ಒಂದು 10-15 ವರ್ಷಗಳ ಹಿಂದೆ ಮಾಗಡಿ ಮಾಜಿ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಪುರುಷೋತ್ತಮ್ರವ್ರನ್ನ ಅಶೋಕ್ ಕುಮಾರ್ ಸರ್ಕಲ್ ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಿಬಿಟ್ಟಾಗ ಅವ್ರ ಮನೆಯಿಂದ ಬರಲಿಕ್ಕೆ ಬಾಲಕೃಷ್ಣ ಅವರು ಅವ್ರ ಮನೆಯಿಂದ ಅವರನ್ನು ಕರೆತರಲಿಕ್ಕೆ ಚಾಲಕ ಇಲ್ದಿದ್ರು ಕೂಡ ರಾತ್ರಿ 2 ಗಂಟೆಗೆ ಅವರೇ ಡ್ರೈವ್ ಮಾಡಿಕೊಂಡು ಬಂದು ಒಂದು ಸತ್ಯಾಗ್ರಹ ರಾತ್ರಿ 3 ಗಂಟೆಗೆ ಕುಳಿತರ ಪೊಲೀಸ್ ಸ್ಟೇಷನ್ ಎದುರಿಗೆ ಆ ಮೀಟ್ರ್ ನೀನು ಕೇಳ್ತಾ ಇರೋದು ಬಾಲಕೃಷ್ಣ ಅವ್ರ ಮೀಟ್ರನ್ನ? ಅಥವಾ ಇನ್ನೊಂದು ವಿಚಾರದಲ್ಲಿ ಈ ಮೀಟ್ರ್ ಬಗ್ಗೆ ನಮಗೆ ಪಾಪ ಏನು ಹೇಳಲಿಕ್ಕಾಗಲ್ಲ. ಯಾವುದು ಅರ್ಶಿನ ಕುಂಕುಮ ಹಚ್ಚಿ ಗಂಧದ ಕಡ್ಡಿ ತಗೊಂಡು ಪೂಜೆ ಮಾಡಿ ಆ ಯೋನಿ ಪೂಜೆ ಮೀಟ್ರು ಬಾಲಕೃಷ್ಣ ಅವ್ರಿಗಿಲ್ಲ ಆ ಮಂಜ, ನಿಂತರ ಪೂಜೆಯ ಅವಶ್ಯಕತೆನೂ ಇಲ್ಲ ಅಥವಾ ಅಷ್ಟು ಅಧೋಗತಿಗೂ ಕೂಡ ಇಳ್ದಿಲ್ಲ ಅಂತಕ್ಕಂಥ ಮಾತನ್ನು ನಿನಗೆ ನೆನಪಿಸ್ಕೊಡ್ತೀನಿ ಮಂಜ. ನನ್ನ ಅಕ್ಕ ಮಂಜಕ್ಕ, ನಿನ್ನ ಶ್ರೀಮತಿ ಧರ್ಮಪತ್ನಿ ಒಳ್ಳೆಯವಳಾಗಿರೋದಕ್ಕಿನ್ನೂ ನೀನು ಮನೇಲಿದೆಯಾ? ಆಕೆಯ ಮಾತೃ ಹೃದಯ ಭೂಮಿಗೋಲ್ಸವ್ರ ಹೆಣ್ಣನ್ನು ಆಕೆಗಿರ್ತಕ್ಕಂಥ ದೊಡ್ಡ ಗುಣದಿಂದ ಇನ್ನೂ ನೀನು ಮನೇಲಿದ್ಯಾ? ನೀನು ಮಾಡಿರ್ತಕ್ಕಂಥ ಹಲ್ಕಾಯಿ ಕೆಲಸಗಳು ಇಷ್ಟು ಜಗಜ್ಜಾಹೀರಾತಾದರೂ ಕೂಡ ಆ ಮಕ್ಳುಗಳ ಮೇಲೆ, ನಿನ್ನ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಳುಗಳ ಮೇಲೆ ಆಗ್ಬೋದಾದಂಥ ಪರಿಣಾಮ ಏನೋ ಬೇರೆಯವ್ರ ಎದುರಿಗೆ ಸಮಾಜದಲ್ಲಿ ನಿಮ್ಮ ಧರ್ಮಪತ್ನಿಯವ್ರ ಬಗ್ಗೆ ಅವ್ರಿಗೆ ಆ ಮಾನಸಿಕವಾದಂಥ ತೊಳಲಾಟ ಏನಾಗ್ಬೋದು ಅಂತಕ್ಕಂಥದ್ದು ಅರಿವಿಲ್ಲದೆ ನೀನು ಬಾಯಿಗೆ ಬಂದನಿಗೆ ನೀನು ಚಕ್ಕಂದ ಆಡ್ಕೊಂಡು 5 ವರ್ಷ ಕಾಲ ಕಳೆದವು ನೀನು. ಅರ್ಶಿನ ಕುಂಕುಮ ಇಟ್ಟು ಗಂಧದ ಕಡ್ಡಿ ತೊಗೊಂಡು ಅದೇನೋ ಪೂಜೆ ಮಾಡ್ಕೊಂಡು ನೀನು ಮಂಜ ಇನ್ನೂ ನಿನ್ನ ಯೋಗ್ಯತೆ ಬಗ್ಗೆ ಇನ್ನೂ ಮಾತಾಡಬೇಕೇನೋ ಮಂಜ? ಹಾಂ, ತೂಕ ಕಲ್ತ್ಕೊಳ್ಳೋ. ಅವಾಗ ಯಾವುದೋ ಒಂದು ಗೊಲ್ಲ ಸಮುದಾಯಕ್ಕೆ ಸೇರಿದಂಥ ಬಾಲಕೃಷ್ಣ ಅವ್ರ ಡ್ರೈವರ್ರ ತಾಯಿಯವ್ರ ಬಗ್ಗೆ ಅಸಂಬದ್ಧವಾಗಿ ಅತ್ಯಂತ ಕೆಟ್ಟ ಮಾತು, ಬೋಳಿ ಮಗನೇ, ಇನ್ನೂ ಅದು ಹೇಳಲಿಕ್ಕೂ ಕೂಡ ಕೆಟ್ಟ ಮಾತುಗಳು. ಇಂಥ ಯೋಗ್ಯತೆ ನೀನು ಬಾಲಕೃಷ್ಣ ಅವ್ರ ಬಾಯಿಯನ್ನು ಹರಕಲು ಬಾಯಿ ಮಾಡ್ಕೊಬಿಡಿ ಅಂತ ಇದ್ದೀಯ. ನೀನು ಕೊಳಕು ಹುಳು, ನೀನು ಒಂದು ಸಮಾಜಕ್ಕೆ ಕೊಳಕು, ನೀನು ಒಂದು ನೈತಿಕತೆ ಸತ್ತಿರ್ತಕ್ಕಂಥ, ನೈತಿಕವಾಗಿ ಅಧಪತನವಾಗಿರ್ತಕ್ಕಂಥ ನೀನು ಬೇರೆಯವರ ನೈತಿಕತೆ ಬಗ್ಗೆ ನೀನು ಮಾತಾಡ್ತೀಯಲ್ಲ ಲೇ ಮಾಮ, ಮಂಜು ಮಾಮ. ಯಾವುದೋ ಗ್ಯಾಸ್ ಏಜೆನ್ಸಿ ಇವೆಲ್ಲ ಯಾವತ್ತೋ. ಆಮೇಲೆ ಹೇಳ್ತೀಯ ಕುಮಾರಸ್ವಾಮಿ ಅವರಿಂದ ನೀನು ಗೆದ್ದು ಬಂದು. ಕುಮಾರಸ್ವಾಮಿ ಅವರು ದೇವೇಗೌಡರ ಬಗ್ಗೆ ನಿನಗಿಂತನೂ ನಮಗೆ ಗೌರವ ಐತೆ. ರಾಜ್ಯಕ್ಕೆ ಒಬ್ಬರು ಇಬ್ಬರು ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ದೇವೇಗೌಡರು ಸನ್ಮಾನ್ಯ ಪ್ರಧಾನಿಯಾಗಿದ್ದಂಥವ್ರು, ಇಡೀ ದಕ್ಷಿಣ ಭಾರತದಿಂದ ಹೋಗಿದ್ದಂಥ ಒಬ್ಬ ಪ್ರಧಾನಿ, ನಮಗೂ ಕೂಡ ಹೆಮ್ಮೆ ಇದೆ. ಆದರೆ ಟೀಕೆಗಳು ರಾಜಕಾರಣವಾಗಿ ನಾನು ಅವರು ಒಂದೊಂದು ರಾಜಕೀಯ ಪಕ್ಷದಲ್ಲಿ ಬೇರೆ ಬೇರೆ ಇದ್ದಾಗ ಟೀಕೆಗಳನ್ನು ನಾನು ಆರೋಗ್ಯಕರವಾಗಿ ನಾನು ಟೀಕೆ ಮಾಡ್ತೀನಿ. ಹೇಮಾವತಿ ನೀರು ಆಯಾಯ ಕಾಲಕ್ಕೆ ಕೆಲಸ ನಿರ್ವಹಿಸಿದ ಯಾವುದೇ ಮುಖ್ಯಮಂತ್ರಿ ಆದರೂ ಮಾಡಲೇಬೇಕು, ಒಳ್ಳೆ ಕಥೆಯಲ್ಲ. ಜನಗಳಿಂದ ಗೆದ್ದಂಥ 224 ಶಾಸಕರ ಪೈಕಿ ಬಹುಪಾಲು ಜನಗಳ ಬಹುಮತದೊಂದಿಗೆ ಮುಖ್ಯಮಂತ್ರಿ ಆದವನು ಕರ್ತವ್ಯ. ಅದು ದೇವೇಗೌಡರು ಮಾಡಿರಲಿ, ನಮ್ಮ ಸಿದ್ದರಾಮಣ್ಣ ಮಾಡಿರಲಿ, ನಮ್ಮ DK Shivakumar ಅವ್ರು ಮಾಡಿರಲಿ, ಅಥವಾ ಕುಮಾರಸ್ವಾಮಿ ಅವ್ರು ಮಾಡಿರಲಿ. ನಾನು ಮಾಡಿದೆ ಯಾವ ಒಳ್ಳೆ ಕಥೆ ಅಲ್ಲ. ಕುಮಾರಸ್ವಾಮಿ ಅವರಿಂದ ನೀನು MLA ಅದೇ ಅಂತೀಯ, ನೀನು ನಾಚಿಕೆ ಆಗಲ್ವಾ? ಬಾಲಕೃಷ್ಣ 1994ಕ್ಕೆ MLA, ಮದುವೆಗಿಂತ ಮುಂಚಿತವಾಗಿ MLA Balakrishna. Kumaraswamy ಅವರು ಈ ವಿಚಾರದಲ್ಲಿ ವಯಸ್ಸಿನಲ್ಲಿ ಕುಮಾರಸ್ವಾಮಿ ಅವರು ದೊಡ್ಡವರು ಇರ್ಬೋದು, MLA ಗಿರಿ ಒಳಗೆ ಬಾಲಕೃಷ್ಣ ಕುಮಾರಸ್ವಾಮಿ ಅವ್ರಿಗೆ ಸೀನಿಯರ್ ಇದ್ದಾರೆ. ವಿಚಾರಗಳನ್ನ ತಿಳಿದು ಮಾತಾಡೋ, ಗೊತ್ತಿಲ್ಲದೆ ಇರ್ತಕ್ಕಂಥ ಇತಿಹಾಸವನ್ನು ಗೊತ್ತಿರೋರಿಂದ ಕೇಳಿ ತಿಳ್ಕೊಂಡು, ನಿನ್ನ ಹತ್ರ 3-4 ಜನ ಒಂದಿ ಮಾಗದ್ರು ಕೂಡ ಇದ್ದಾರೆ, ಅಂಥವ್ರಿಂದ ಕೇಳಿ ತಿಳ್ಕೊಂಡು ಮಾತಾಡೋಂಥದ್ದಾಗಬೇಕೆ ವಿನಃ ಬಾಯಿದೆ ಅಂತ ಅಂದ್ಬಿಟ್ಟು ಉತ್ತರ ಕುಮಾರ್ ನನಗೆ ನೀನು ಬಾಯಿಗೆ ಬಂದಂಗೆ ಆಡ್ತಾ ಇರ್ತೀಯ. ಆಮೇಲೆ ನೀನು ಮಾಡ್ತಕ್ಕಂಥ ಪೂಜೆಗಳ ಬಗ್ಗೆ ನಿನ್ನ ಹರಿದಾ ಇರ್ತಕ್ಕಂಥ ಟೇಪ್ಗಳು, ನಾನು ನನ್ನ ಮಾಗಡಿ ತಾಲೂಕಿನ ಅಕ್ಕ ತಂಗಿಯರಿಗೆ ಪಕ್ಷಾತೀತವಾಗಿ, ಅವ್ರು ಯಾವ್ದಾದ್ರು ಪಕ್ಷದಲ್ಲಿರಲಿ, ಮಂಜ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಪಕ್ಷದಲ್ಲೇ ಇದ್ರೂ ಕೂಡ ನಿಮ್ಮ ಕೈ ಮುಗಿತೀನಿ, ದಯಮಾಡಿ ಹೆಣ್ಮಕ್ಳು ಒಂಟಿ ಹೊರೆ ಇರೋಂಥ ಮನೆಗಳಿಗೆ ಅವನ್ನ ಮತ ಕೇಳಕ್ಕೆ ಬಂದಾಗ ಒಳಗೆ ಸೇರಿಸ್ಬೇಡಿ ಅಂತಕ್ಕಂಥದ್ದು ನನ್ನ ಮನವಿ. ಕಾರಣ ಅದು ಬೇಕು ಅಂದರೆ ಆಡಿಯೋ ಟೇಪ್ನು ಕಳಿಸ್ತೀನಿ ನಾನು, ಮಂಜೂರು ಪೂಜೆ ಮಾಡೋ ಸ್ಥಳಗಳು ಯಾವ್ಯಾವು ಅಂತ ಅಂದ್ಬಿಟ್ಟು. ಈ ಥರ ಪೂಜೆ ಮಾಡ್ತಕ್ಕಂಥ ನೀನು ಬೇರೆಯವರ ಮೀಟ್ರ್ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು, ಅಲ್ಲಿಂದ ಬರ್ತೀಯ ಪುನಃ. ಇನ್ನು ಅವರೊಬ್ಬರಿದ್ದಾರೆ, ಅವರೊಬ್ಬರು ತಮ್ಮಾಜಿ, ಅವರು ಸ್ವಘೋಷಿತ ಸಹಕಾರ ರತ್ನ ಅಂತಿದೆ. ಅದೇನೋ ಸರ್ಕಾರ ಇವಾಗ ಸಹಕಾರ ರತ್ನ ನನ್ನ ಸಾಮರ್ಥ್ಯವನ್ನು ಅಥವಾ ನನ್ನ ಸೇವೆಯನ್ನು ಗುರುತಿಸಿ ಸಹಕಾರ ರತ್ನ ಕೊಡ್ತು ಅದು ನಿಲ್ಲಿಸಿದ್ಯಾ. ಕುದೂರಲ್ಲಿ 18 ಕೋಟಿ ಚಿನ್ನಾಭರಣ ಸಾಲ ಹೊಡ್ಕೊಂಡು ಹೋಗ್ಬಿಟ್ರು ಅಂತ ಅಂತೀಯ. ನೀನು ಹೇಳ್ತಕ್ಕಂಥ ಸುಳ್ಳುಗಳಿಂದ ಸಮಾಜ ಯಾವ ದಾರಿಗೆ ಹೋಗ್ತದೆ ಅಂತಕ್ಕಂಥ ತಿಳುವಳಿಕೆ ನಿಂದಾಗಿರಲಿ. ಏನಾದರೂ ಒಂದು ಮಾಹಿತಿಯನ್ನು ಕೊಡಬೇಕಾದಾಗ ತಪ್ಪಾಗಿದ್ದರೆ, ತಮ್ಮಾಜಿನೇ ತಪ್ಪು ಮಾಡಿದರೆ ಅವನು ಕೂಡ ವರ್ತಲ್ಲ, ಶಿಕ್ಷೆಗೆ ಅಥವಾ ಕಾನೂನಿನ ಕೆಳಗೆ ಅವನು ಸಮಾನ. ಅದಕ್ಕೆ ಬೇಕಾಗಿರೋ ಕೆಲಸ ಮಾತಾಡು, ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಕ್ಕೆ ನಿನ್ನ ನೀನು ತೊಡಗಿಸ್ಕೋ. ಅದನ್ನು ಹೊರತುಪಡಿಸಿ ಗಾಳಿಯಲ್ಲಿ ಗುಂಡೊಡ್ದಂಗೆ ಅಲ್ಲಿ ಏನೋ ಒಂದು ಟೀಕೆ ಮಾಡ್ತೀಯಾ, ಅಲ್ಲಿಂದ ಗಾಡಿ ಬಿಡ್ತೀಯ ಮುಂದಕ್ಕೆ. ಅಂದರೆ ಸಾಯಂಕಾಲ ನೀನು ಅಲ್ಲೆಲ್ಲಾರ ಕುಳಿತ್ಕೊಂಡಾಗ ನಿಂದು ಇದೇ ಕತೆ, ಒಂದಂಕಿ ಕಾರ್ಯಕ್ರಮ, ಏನೋ ಗುರು ಏನಿಲ್ಲ ಗುರು, ಯಾವುದೋ ಒಂದಿತ್ತು ಸುಮ್ಮನೆ ಕತ್ಲಲ್ಲಿ ಕಲ್ಲೆಷ್ಟು ಬಂದೆ, ಎಲ್ಲಿಗೆ ಬೀಳ್ತೋ ಅಲ್ಲಿಗೆ ಬೀಳಲಿ ಅಂತಕ್ಕಂಥದ್ದೇ ನಿನ್ನ ಉದ್ದೇಶ. ಆದರೆ ನೀನು ಲಫಂಗ ಆಗ್ತೀಯ. ಅದು ಲಂಪಟಿತನ, ಲಫಂಗತನ ಆಗ್ತಕ್ಕಂಥ ಎಲ್ಲ ಶಕ್ತಿ ಸಾಮರ್ಥ್ಯಗಳು ನಿನ್ನಲ್ಲಿ, ನಿನ್ನ ರಕ್ತದಲ್ಲಿ ಪೂರ್ಣ ರಕ್ತಗತವಾಗಿದೆ ಅಂತಕ್ಕಂಥದ್ದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ಆ AV ದಂಪತಿಗಳು, ಸೌತ್ ಎಂಡ್ ಸರ್ಕಲಲ್ಲಿ AV ಆಸ್ಪತ್ರೆ ಅಂತಿದೆ, ರಮೇಶ್ ಅಂತ ಇರಬೇಕು ಅವ್ರ ಹೆಸರು, ನನ್ನ ಜ್ಞಾಪಶಕ್ತಿ ಕರೆಕ್ಟಾಗಿದ್ದರೆ. ಅವ್ರದ್ದು ಕೆಂಚಿನ ಕುಪ್ಪೆ ಗೇಟ್ನಲ್ಲಿರ್ತಕ್ಕಂಥ ಒಂದು ಎಕರೆನ ಅವ್ರಿಗೆ ನೀನು ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡಿಕೊಟ್ಟು, ರೇ ಮುಟ್ಟಾಳ ಮಂಜ, ಅವ್ರಿಗೆ ನೀನು ಅಗ್ರಿಮೆಂಟ್ ಮಾಡಿಕೊಟ್ಬಿಟ್ಟು, ಅದಾದಮೇಲೆ ನನ್ನ ಖಾಸಾ ಧರ್ಮ ಪತ್ನಿ ಶ್ರೀಮತಿ ಲಕ್ಷ್ಮಿಯವರಿಗೆ ನೀನು ದಾನಪತ್ರ ಮಾಡ್ತೀನಿ ಅಂತ ಬರೀತೀಯಲ್ಲ, ನೀನು ನೈತಿಕವಾಗಿ ಎಷ್ಟು ಸತ್ತಿದ್ಯಾ, ಎಷ್ಟು ಕೆಳಗೆ ಬಿದ್ದೋಗಿದ್ಯಾ, ಅಧಪತನದಲ್ಲಿದ್ಯಾ ಅಂತಕ್ಕಂಥದ್ದನ್ನ ಅದನ್ನ ಇನ್ನು ಪುನಃ ಒಡೆದೇಳ್ಬೇಕಾ, ವಿಸ್ತಾರ ಮಾಡಿ ಹೇಳ್ಬೇಕಾ ನಿನ್ನ ಯೋಗ್ಯತೆಯನ್ನು? ಭಾಸ್ಕರ್ ರೆಡ್ಡಿಗೆ ನಾಮ ಇಕ್ತೆ. ಯಾವಾಗ ನೀನು ದಿವಂಗತ ಬ್ಯಾಟಪ್ಪನವರು, ನಮ್ಮ ವಾಜರಳ್ಳಿ ಬ್ಯಾಟಪ್ಪ ಬಿಡದಿ ಬ್ಯಾಟಪ್ಪನವ್ರ ಮನೆಯಲ್ಲಿ ನೀನು ಚಾಲಕನಾಗಿದ್ದಂಥ ಸಂದರ್ಭದಲ್ಲಿ ಭಾಸ್ಕರ್ ರೆಡ್ಡಿಯಿಂದ ಹಿಡಿದು ಎಲ್ಲರಿಗೂ, ಶೆಟ್ರಿಂದ ಹಿಡಿದು ಎಲ್ಲರಿಗೂ ತೇದ್ ನಾಮ ಇಕ್ಕಿ, ಅದಾದಮೇಲೆ AV ದಂಪತಿಗಳು ಮಾಡಿ, ಯಾವಾಗ ಚುನಾವಣಾ ಸಂದರ್ಭದಲ್ಲಿ ಬಾಲಕೃಷ್ಣ ಅವರು ಇದನ್ನು ಪತ್ರಿಕಾಗೋಷ್ಠಿಗಳ ಮೂಲಕ ಜಗಜ್ಜಾಹೀರಾತು ಮಾಡಿದ್ರು, ಭಯ ಬಿದ್ದು ಪುನಃ ಹೋಗಿ ನೀನು ಅವ್ರನ್ನ ಕರೆಸಿ ನೀನು ಅರ್ಧ ಎಕರೆ ಕೊಡಿ, ಇನ್ನು ಅರ್ಧ ಎಕರೆ ಮಾಡ್ಕೊಡ್ತೀನಿ ಇಂಥ ಒಂದು ಪ್ರಪೋಸಲ್ ಇಟ್ಟೆ. ಇಲ್ಲ, ನಮಗೆ ಪೂರ್ತಿ ನಮ್ಮ ಅಗ್ರಿಮೆಂಟ್ ಪ್ರಕಾರ ಬರಬೇಕು ಅಂತ ಅಂದಾಗ ಇದನ್ನು ವಾಪಸ್ ಬಿಡಿಸ್ಕೊಳ್ಳೋಕ್ಕೆ ಅವರು ಸಿವಿಲ್ ದಾವಾವನ್ನು ಹೂಡಿ ಕೊನೆಗೆ ಇದು ಮತದಾರರಿಗೆ ಇನ್ನ ಬೇರೆ ಬೇರೆ ಥರಕ್ಕೆ ಆಸ್ಪದ ಆಯ್ತದೆ ಅನ್ನೋಂಥ ಕಾರಣಕ್ಕೆ ಭಯ ಬಿದ್ದು ಮುಂದಿನ ಪರಿಣಾಮಗಳನ್ನ ಅವತ್ತು ವಾಪಸ್ ತಗೊಬಂದಂಥವನು ನೀನು. ಕೇಸ್ನ ತಗೊಂಡು ರಾಜಿ ಮಾಡ್ಕೊಂಡು ಅವ್ರ ಜಮೀನನ್ನು ಅವ್ರಿಗೆ ಬರ್ಕೊಟ್ಟಂಥವನು ನೀನು. ಅಂದರೆ ನಿನ್ನಿಂತ್ರ ಮಾಡ್ಕೊಂಡಂಥ ವ್ಯವಹಾರಿಕ ಒಡಂಬಡಿಕೆಯನ್ನು ಪೂರೈಸಬೇಕು ನೀನು ಅಂತ ಅಂದರೆ ಇಂಥದ್ದು ಯಾವ್ದಾರ ಬಾಲಕೃಷ್ಣನ ಕೈಗೋ ತಮಾಜಿ ಕೈಗೋ ಸಿಕ್ಕಿದ್ರಷ್ಟೇ ಪುನಃ ಅವ್ರಿಗೆ ಆಸ್ತಿ ಸಿಕ್ಕದೆ ಹೊರತು ನಿನಾಗ ನೀನು ಬರ್ಕೊಟ್ಟಿರೋ ಒಡಂಬಡಿಕೆ ಪತ್ರದಂಗೆ ನಿನ್ನ ಜೀವಮಾನದಲ್ಲಿ ಒಬ್ಬನ ಕೊಟ್ಟಿಲ್ಲ ನೀನು. ಇದು ಒಂದ ಎರಡ ಸಾಲ ಎಲ್ಲರೂ ಮಾಡ್ತಾರೆ. ಸಾಲ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ಅಥವಾ ವ್ಯವಹಾರಕ್ಕೆ ಬಂದಂಥವ್ರು ಎಲ್ಲರಿಗೂ ಇರ್ತಕ್ಕಂಥ ಒಂದು ಸ್ವಾತಂತ್ರ್ಯ, ಒಂದು ಹಕ್ಕು. ಆದರೆ ಕೊಟ್ಟವನೇ ಕೊಡಂಗಿ ಈಸ್ಕೊಂಡವನೇ ಈರ್ಭದ್ರ ಅನ್ನೋಂಥ ಕತೆ ಒಳಗೆ ನೀನಿದ್ದು ಇಲ್ಲಿಂದ ತಗೊಂಡ್ರೆ ಮಾಗಡಿ ತಾಲೂಕಿಂದ ಒಂದಲ್ಲ ನೂರಾರು ಪಾಪ ಸಂಕಿಘಟ್ಟ ಆನಂದ ಹುಡುಕ್ತಾವ್ ನಿನ್ನ, ಹುಡುಕ್ತಾವನೇ ಸಂಕಿಘಟ್ಟ ಆನಂದ ಪಾಪ ಇವತ್ತು ನಿನ್ನನ್ನು ವಂಶವೃಕ್ಷವನ್ನು ಹಿಡ್ಕೊಂಡು ಬೈಕೊಂಡು ಹುಡುಕ್ತಾ ಇದ್ದಾನೆ ಆತ.
ನೀನು ಇಂಥ ವಿಚಾರಗಳಿಗೆ ನೀನು ಇರ್ತಕ್ಕಂಥವನು, ನೀನು ಬಾಲಕೃಷ್ಣ ಅವ್ರ ಬಗ್ಗೆ, ತಮ್ಮಾಜಿ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕವಾದಂಥ ಮೌಲ್ಯ ಎಲ್ಲಿ ಇಟ್ಕೊಂಡಿದ್ಯಾ? ನೀನವೆಲ್ಲ ಬರೀ ಕೂಡಿಕೆ ರಾಜಕಾರಣ, ಬೇರೆ ಪಕ್ಷದವ್ರ ಜೊತೆ ಇರ್ತಕ್ಕಂಥವ್ರು. ನಿನಗೆ ಬದ್ಧತೆ ಇದ್ದಿದ್ರೆ ಕುಮಾರಸ್ವಾಮಿ ಅವ್ರನ್ನ ಇವತ್ತು ನೀನು ಆ ಪಕ್ಷದಲ್ಲಿದ್ದೀನಿ ಅಂತ ಹೊಗಳುತ್ತಾ ಇರೋ 2014ನೇ ಇಸ್ವಿಯೊಳಗೆ ನೀನೇ ಬಹಿರಂಗವಾದ ಹೇಳಿಕೆ ಕೊಟ್ಟಿರೋಂಥದ್ದನ್ನ ಪೇಪರ್ ಕಟಿಂಗ್ಸನ್ನು ದಯಮಾಡಿ ಅದನ್ನು ಕೂಡ ಈ ಮಾಧ್ಯಮದ ಇದರೊಳಗೆ ಅದನ್ನು ಹಾಕಬೇಕು, ದಯಮಾಡಿ ನನ್ನ ಮನವಿ. ಇಷ್ಟಾದಮೇಲೆ ಅದು ಬಿಡಿ ಸರ್, 420 ಕೇಸ್ ಬಗ್ಗೆ ಶ್ರೀನಿವಾಸ್ ಯಾಕ್ರಿ ಹೇಳಿ ಅಂತ ಹೇಳ್ತಾ ಇದ್ದೀರಿ ರೀ? ಅಫಿಡವಿಟಲ್ಲೇ ನಾನು 420 ಅಂತ ಅವ್ನು 25 ಸರ್ತಿ ಅವ್ನು ಹಾಕತ್ತಾನೆ, ಅವನು ಮನುಷ್ಯ. 420 ಕೇಸ್ ಅದು ಅವ್ನ ಮನೆ ದೇವರು, ಅವ್ನ ಪಾಪ ಒಂದು ಸರ್ತಿ ನನ್ನ ಮನೆ ದೇವರು ಅಂತಾನೆ, ಒಂದು ಸರ್ತಿ DK Suresh ಅವ್ರನ್ನ ಮನೆ ದೇವರು, ನನಗೆ ರಾಜಕೀಯವಾಗಿ ದೀಕ್ಷೆಯನ್ನು ನೀಡಿದಂಥವ್ರು ಅವರು, ಮತ್ತೆ HM ರೇವಣ್ಣವರು ಅಂತಾನೆ. ಹೀಗೆ ಒಬ್ಬೊಬ್ಬರು ಅವಕಾಶಕ್ಕೆ ಯಾರ್ಯಾರು ಸಿಗ್ತಾರೆ ಅವ್ರವ್ರನ್ನ ಮನೆ ದೇವರು ಅಂತ ಅಂತ ಇರ್ತಾನೆ. ಅಂದರೆ ಆ 420 ವಿದ್ಯೆ ರಕ್ತಗತ ಅಂತ ನಾನು ಆಗಲೇ ಹೇಳಿದೆ. ಅದನ್ನ ಆ 420 ವಿದ್ಯೆ ಅವನಿಗೆ ಭಾಳ ಮಟ್ಟಕ್ಕೆ ಸಿದ್ಧ ಸಹಿತ, ಅವ್ನು ಸಿದ್ಧ ಹಸ್ತ 420 ವಿದ್ಯೆಯಲ್ಲಿ. ಅದನ್ನೇನು ಅದನ್ನ ವಿಶೇಷವಾಗಿ ಹೇಳಂಥದ್ದು ಬೇಡ. ಅದು ಅಫಿಡವಿಟ್ ಆಗ್ತಾ ಇರೋಂಥ ವಿಚಾರ ನಾನು ಹೇಳಂಥದ್ದು ಬೇಡ. ಇಷ್ಟು. ಕೊನೆಗೆ ನೀನೇನಾದರೂ ಮಾತಾಡು, ನಿನ್ನ ಟೀಕೆ ಟಿಪ್ಪಣಿಗಳು ಆರೋಗ್ಯಕರವಾಗಿರಲಿ. ನಿನ್ನ ಟೀಕೆ ಟಿಪ್ಪಣಿ ಆರೋಗ್ಯಕರವಾಗಿದ್ದಂಥದ್ದನ್ನ ನಾವು ಸ್ವಾಗತಿಸ್ತೀವಿ. ಯಾಕೆಂದರೆ ಒಂದು ಸ್ವಾಸ್ಥ್ಯ ಸಮಾಜಕ್ಕೆ ಆರೋಗ್ಯಕರವಾದಂಥ ಟೀಕೆ ಟಿಪ್ಪಣಿ, ಒಳ್ಳೆಯ ವಿರೋಧ ಪಕ್ಷ ಒಬ್ಬನ ತಪ್ಪನ್ನು ತಿವಿದು ಹೇಳ್ತಕ್ಕಂಥದ್ದು ಅದು ಎಚ್ಚರಿಸ್ತದೆ, ಆತನನ್ನ ಕಾರ್ಯೋನ್ಮುಖನನ್ನಾಗಿ ಸರಿದಾರಿ ಕರ್ಕೊಂಡು ಹೋಗ್ತದೆ. ಅದು ಬಿಟ್ಟು ವೈಯಕ್ತಿಕವಾಗಿ ಇವತ್ತು ಬರ್ತಾ ಇರ್ತಕ್ಕಂಥ 10 ಹಲವಾರು ಯೋಜನೆಗಳೇ ನಿನಗೆ ತಡ್ಕೊಳಕ್ ಆಗದೇ ಇರೋ ಕಾರಣದಿಂದ ಬಾಲಕೃಷ್ಣ ನೀನು ಕೈ ಕುಣಿಸ್ಕೊಂಡು ಪುಂಡಿ ಕುಣಿಸ್ಕೊಂಡು ನೀನು ಕಣೋ ವಿಚಿತ್ರವಾಗಿ ಆಡ್ತಾ ಇರೋನು. ನೀನು ಮಾತಾಡಿರೋ ಕ್ಲಿಪ್ಪಿಂಗನ್ನು ತೆಗೆದು ಇನ್ನೊಂದ್ಸರ್ತಿ ನೋಡೋ ಮಂಜ, ಅದು ಇನ್ನೊಂದ್ಸರ್ತಿ ನೀನು ಮಾತಾಡೋ ಕ್ಲಿಪ್ಪಿಂಗ್ ತಗೊಂಡು ನೀನು ಕೈ ಕುಣಿಸ್ತಾ ಇರೋನು, ಪುಂಡಿ ಕುಣಿಸ್ತಾ ಇರೋನು ಯಾರು ಅಂತಕ್ಕಂಥದ್ದನ್ನ ಇನ್ನೊಂದ್ಸರ್ತಿ ಪರಾಮರ್ಶೆ ಮಾಡ್ಕೋ, ಆತ್ಮಾವಲೋಕನ ಮಾಡ್ಕೋ. ಎಲ್ಲಿ ತಪ್ತಾ ಇದ್ದೀನಿ ತಿದ್ಕೊಂಡ್ರೆ ಬಹುಶಃ ಮುಂದಕ್ಕೆ ಬೇರೆ ಥರದ ಸಣ್ಣ ಪುಟ್ಟ ಜನಗಳ ಕನಿಕರ ನಿನ್ಗೆ ಸಿಗ್ಬೋದೇನೋ. ಇದೇ ರೀತಿ ಆಯಿತು ಅಂದರೆ ನಾನು ಆಗ್ಲೇ ಹೇಳದ್ನಲ್ಲ, ಒಂದೇ ಹತ್ರ ನೀರು ಚರಂಡಿ ನಿಲ್ತು ಮಲೆತು ಕೊಳ್ತೋಗಿರೋ ನೀರಿನಲ್ಲಿ ಹುಟ್ಟಿದ ಹುಳು ನೀನು ಅಂತಕ್ಕಂಥದ್ದನ್ನು ಪುನಃ ನಿನಗೆ ಗಮನಕ್ಕೆ ತರ್ತಾ ನಾನು ಕೊನೆಯದಾಗಿ ಹೇಳೋದಿಷ್ಟೇ, ಆರೋಗ್ಯಕರವಾದಂಥ ಟೀಕೆ ಇರಲಿ, ಆರೋಗ್ಯಕರವಾದಂಥ ಊಟ ತಿಂಡಿಗಳು, ಒಳ್ಳೆಯ ಅಭ್ಯಾಸಗಳಿರಲಿ, ಆಮೇಲೆ ಕುಟುಂಬದ ಜೊತೆ ಪೂಜೆ ಪುನಸ್ಕಾರಗಳು, ಈ ನಿನ್ನ ವಿಡಿಯೋ ಪ್ರಕಾರ ಇರ್ತಕ್ಕಂಥ ಬೇರೆ ಬೇರೆ ಏನೇನೋ ನೀನು ಪೂಜೆ ಮಾಡಿದ್ಯಲ್ಲ ಮನೆಗಿರಲಿ, ಅದು ಸೀಮಿತ. ಹೊರಗಡೆ ಮನೆ ಹೊರಗಡೆಯವ್ರ ದಂಪತಿಗಳಿಗೆ ಬೇಡ. ಹೆಣ್ಣನ್ನು ಗೌರವಿಸುವಂತಕ್ಕಂಥ ಮಾತುಗಳನ್ನು ಹೇಳ್ತಾ, ನಾನು ಮಾತ್ರ ಸತ್ಯ ಹರಿಶ್ಚಂದ್ರ, ಇನ್ನು ಮಿಕ್ಕವರೆಲ್ಲ ಸುಳ್ಳು. ಸತ್ಯ ಸುಳ್ಳುಗಳ ಬಗ್ಗೆ ನಿಮ್ಗೊಂದು 2-3 ಉದಾಹರಣೆಗಳು ನಿಮ್ಮ ಕಣ್ಣೆದುರಿಗಿದೆ. 168 ಕಿಲೋಮೀಟ್ರು ಬೆಂಗಳೂರಿನಿಂದ ಸೋಮವಾರಪೇಟೆ ತನಕ ಆಗಿರ್ತಕ್ಕಂಥ ಕೆಶಿಪ್ಪು ಸಿದ್ದರಾಮಯ್ಯನವ್ರ ಕೊಡುಗೆ ಅಂತಕ್ಕಂಥದ್ದು. ರೇವಣ್ಣವರು, DK Suresh ಅವರು, ಬಾಲಕೃಷ್ಣರವರು ಕೂಡ ಕಳೆದ ಚುನಾವಣೆ ಸಂದರ್ಭದಲ್ಲಿ ಅವರೇನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು ಅಂಥ ಸಂದರ್ಭದಲ್ಲಿ HC ಮಹದೇವಪ್ಪನವರು ಮತ್ತು ST Somashekar ಅವರು, ಇವರೆಲ್ಲರ ಒತ್ತಾಸೆಯಂತೆ ಇಲ್ಲ ಇದಾಗಬೇಕು, ಮೈಸೂರು ರಸ್ತೆಯ ಮೇಲಿರ್ತಕ್ಕಂಥ ವಾಹನ ದಟ್ಟಣೆ, ವಾಹನದ ಒತ್ತಡ ಕಡಿಮೆ ಆಗಬೇಕು, ಜೊತೆಗೆ ರಾಜಕಾರಣವಾಗಿ ಬಾಲಕೃಷ್ಣ ತಾಲೂಕಿನಿಂದ ಒಬ್ಬ ಬಂದಂಥ ಶಾಸಕನಂತ ಗೌರವಕ್ಕೋಸ್ಕರ ಮಾಡಿಕೊಟ್ಟಂಥ ಕೊಡುಗೆ ಅದನ್ನು ನಾನು ಮಾಡಿಸ್ದೆ ಅಂತ ಸುಳ್ಳು ಹೇಳ್ತೀಯ. ಮಾಧ್ಯಮ ಸ್ನೇಹಿತರು ನೀವಿದ್ದೀರಿ, ಇದು ಸಿದ್ದರಾಮಯ್ಯನವರು ಬಂದು ಇದನ್ನು ಲೋಕಾರ್ಪಣೆ ಮಾಡಿದ್ದಂಥ ದಿನ ಅಥವಾ ಪೂಜೆ ಮಾಡಿದ್ದಂಥ ದಿನ ಏನು ಉಪಸ್ಥಿತಿದ್ರು, ಇದರ ಶಂಕುಸ್ಥಾಪನೆ ಮಾಡಿದ್ದ ದಿನದ ಮಾಹಿತಿ ತಮ್ಮೆಲ್ಲರಿಗೂ ಇದೆ, ಸಾಕಷ್ಟು ಜನ ತಾವೆಲ್ಲರೂ ಇದ್ರಿ. ಮೆಗಾ ಡೈರಿ ನಾವು ಮಾಡಿದ್ದು ಅಂತ ಹೇಳ್ತೀಯ ನೀನು, ಸುಳ್ಳು. ಮೆಗಾ ಡೈರಿ ಯಾರ್ದು, ಏನು ಅದ್ರದ್ದು ಕಾನ್ಸೆಪ್ಟ್ ಏನು, ನಿನಗೇನಾದ್ರೂ ಗೊತ್ತಾ? ಒಂದು ನಾಲ್ಕೈದು ವಿಚಾರದ ಬಗ್ಗೆ ಚೆನ್ನಾಗಿ ಮಾತಾಡ್ತೀಯ ಮಂಜ ನೀನು. ಯಾವುದು ಕಾವೇರಿ ಕೊಳ್ಳ, ಒಂದೆರಡು ಮೂರು ಪದಗಳ ಬಳಕೆ ಚೆನ್ನಾಗಿದೆ ನಿಂದು. ಇವಾಗ ನಾಲ್ಕೈದು ವಿಚಾರವನ್ನು ಬಾಯಲ್ಲಿ ಇಟ್ಕೊಂಡು ಎಲ್ಲೋದ್ರೂ ಅವನೇ ಹಾಕೋದು, ಅದನ್ನೇ ಹೊಡಿತಾ ಇರೋದು, ಅದನ್ನೇ ಹಾಕೋದು, ಅದನ್ನೇ. ಕಾವೇರಿ ಕೊಳ್ಳದಲ್ಲಿ ಇರ್ತಕ್ಕಂಥದ್ದು ನಿನಗೆ ಗೊತ್ತಾ ಬಾಲಕೃಷ್ಣ? ಬಾ, ಈ ಪೇಪರ್ ಇಟ್ಕೊಂಡ್ಬಿಟ್ಟು ಇಲ್ಲ ಅಂಕಿ ಅಂಶ ಇಲ್ಲ ಐತೆ. ಏನು ಅಂಕಿ ಅಂಶ ಆಯಿತು ಮಂಜ? ಏನೂ ಇಲ್ಲ, ನೀನು ಬರೀ ಬಡಾಯಿ. ಸುಮ್ಮನೆ ಪೇಪರ್ ತೋರಿಸ್ತೀಯ, ಅದ್ರೊಳಗೆ ಏನೋ ಅದೇ ಇದ್ರೊಳಗೆ ಅದೇ ಅಂತ ಅಂತೀಯ. ನೋಡಿದಂಥ ಮುಗ್ಧ ಜನರಿಗೆ ಯಾಮಾರಿಸ್ಬೋದು, ಗೊತ್ತಿರೋಂಥವ್ರಿಗೆ ಅದೇನದೇ ತಗೊಂಬಾರೋ, ಅದೇನೋ ಚರ್ಚೆ ಕರಿತಾ ಇದೆಯಾ. ಬಾಲಕೃಷ್ಣವರು ನಾವು ಎಲ್ಲ ನಿನಗೆ ನಿರ್ಧಾರ ಮಾಡಿ ಕರೆದಂಥ ಸಭೆಗೆ ಗೈರು ಹಾಜರಾಗಿರತಕ್ಕಂಥದ್ದು ಎರಡು ಸರ್ತಿ ತಮ್ಗೆ ಗೊತ್ತಿರ್ಬೇಕು, ಮಾಡ್ಲಿಕ್ಕೆ ಬಂದ್ಬಿಡು ಅಂದಾಗ. ಪುನಃ ಈಗ ಅಲ್ಲೆಲ್ಲೋ ಕರಿತೀಯ, ಈಗ ಕೆಲಸವಿಲ್ಲದೆ ಕೂತಿದ್ಯಾ, ಅಲ್ಲೆಲ್ಲೋ ಎಲ್ಲ ಬಿಡ್ದಿಲ್ಲ, ಎಲ್ಲೋ ಕರೆಕ್ಟಾಗಿ ಕಾಡ್ಸಂಗೆ ಸಾರ್ಕೊಂಡು ಕೂತಿದ್ಯಾ ಮಂಜ, ಆರಾಮಾಗಿರು.
ಮನೆಗೆ ಬರ್ತೀವಿ ಅಂತ.
ಮನೆಗೆ ಬರ್ತಾನಂತೆ, ಬರ್ಲಿ ಪಾಪ, ಅವ್ನು ಸಾಕಷ್ಟು ಸರ್ತಿ ಬಂದವ್, ಜಿಲ್ಲಾ ಪಂಚಾಯತ್ ಬಂದಿದ್ದ ಬಾಲಕೃಷ್ಣ ಬೆಟ್ಟಸ್ವಾಮಿಗೌಡ್ರ ಮಗು ನಿಲ್ಸ್ಬೇಡ ಅಂತ ಅವಾಗಲೂ ಬಂದಿದ್ದ, ಮನೆ ಹತ್ರಕ್ಕೆ ಬಂದಿದ್ದ, ಅಲ್ಲೇ ಕಾವೇರಿ ನಮ್ಮ ತನಕ ಬಂದಿದ್ದ, ಮನೆಗೆ ಬರಲಿಲ್ಲ ಪಾಪ. ಬರಲಿ, ಅವ್ನು ಬರೋದ್ರೊಳಗೇನು ತಪ್ಪೇನಿಲ್ಲ. ಒಬ್ಬ ತಾಲೂಕಿನ ಸಹೋದರನಾಗಿ ಬರೋಂಥವು ನಾವು ಅವನ್ನ ಸ್ವಾಗತಿಸ್ತೀವಿ, ಮನೆಗೆ ಬರ್ತೀನಿ. ಆದರೆ ಮುಕ್ತ ಮನಸ್ಸಿನಿಂದ ಕೊಳಕು ವಿಚಾರಗಳನ್ನು ಹೊರಗಿಟ್ಟು ಮುಕ್ತ ಸ್ವಾಗತವನ್ನು ನಿನ್ನ ಹರುಕು ಬಾಯಿ ಹಿಂಗೆ ಬಿಟ್ಟರೆ ಬಹುಶಃ ಯಾರಾದರೂ, ನಾನು ಬರೀ ಬಾಯಲ್ಲಿ ಹೇಳ್ತಾ ಇದ್ದೀನಿ, ಯಾರಾದರೂ ಕೈಗೆ ಮಾಡಿದ್ರೆ ಅದ್ರ ಮುಂದೆ ಪರಿಣಾಮ ನೀನು ಎದುರಿಸ್ಕತಿಯ ಮಂಜ. ಹುಷಾರು. ಏನಾದರೂ ಮಾತಾಡಬೇಕಾದ್ರೆ ಗಂಭೀರವಾಗಿ ಮಾತಾಡು, ವಸ್ತುನಿಷ್ಠವಾಗಿ ಮಾತಾಡು. ಏನಾದರೂ ಇದ್ರೂ ಆ ತಪ್ಪುಗಳನ್ನು ಎತ್ತಿ ತೋರಿಸು. ಆಡಳಿತ ಪಕ್ಷದ ಆಡಳಿತಾರೂಢ ಶಾಸಕರಾದಂಥ ಬಾಲಕೃಷ್ಣ ಅವರ ಸರಿ ತಪ್ಪುಗಳನ್ನು ನೀನು ಎತ್ತಿ ತೋರ್ಸೋದಕ್ಕೆ ನೀನು ಸರ್ವತಂತ್ರ ಸ್ವತಂತ್ರ. ಆದರೆ ಕಳೆದ 5 ವರ್ಷನೂ ಯಾವ್ಯಾವ ಪೂಜೆಗಳನ್ನ ಮಾಡ್ಕೊಂಡಿದ್ದವು ನೀನು. ಯಾವ ಪೂಜೆ ಅಂತ ನಿಮಗೇನು ಪುನಃ ಹೊಡೆದಿರ್ಬೇಕಾ ಸರ್? ಬೇಡ, ಜಾಸ್ತಿ ಬೇಡ, ಪಾಪ ಹೆಣ್ಮಕ್ಳು ನೋಡ್ತಾ ಇರ್ತಾರೆ. ಸಾಕು ಒಂದು ಸರ್ತಿ ಅರ್ಥ ಆಗಿರೋಂಥವ್ನಿಗೆ ಅವ್ನಿಗೆ ಅರ್ಥ ಆದರೆ ಅಷ್ಟಕ್ಕೆ ನಂದು ಎಲ್ಲಿಗೆ ಮುಟ್ಟಬೇಕೋ ಈ ವಿಚಾರ ಪೋಸ್ಟ್ ಅಲ್ಲಿಗೆ ತಲುಪೈತೆ ಅಂತ ನಾನು ಭಾವಿಸ್ತಾ ನಿನಗೆ ಕೊನೆ ಎಚ್ಚರಿಕೆ, ಹಿಂಗೆ ಹರಕು ಬಾಯಿಯನ್ನು ಬಿಟ್ಟರೆ ನಿನಗೆ ಎಲ್ಲಿವರೆಗೂ ಹೋದರೂ ಕೂಡ ನಾವು ಸಹಿಸೋದಿಲ್ಲ. ಇದನ್ನ ಖಂಡಿಸೋದ್ರಿಂದ ಹಿಡಿದು ಯಾವ ಮಟ್ಟಕ್ಕೆ ಹೋದರೂ ಕೂಡ ನಾವು ಸಿದ್ಧರಾಗಿದ್ದೇವೆ ಅನ್ನೋಂಥ ಎಚ್ಚರಿಕೆ ಕೊಡ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ.